So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರೋ ಹಂಗೆ ಕೆಲವೊಂದಿಷ್ಟು ಆಡಿಯನ್ಸ್ಗಳು ಕಮೆಂಟ್ ಮಾಡಿದ್ದಾರೆ ನನಗೆ, ನಾವು ಯೂಟ್ಯೂಬ್ನ್ಯಾಗ ವೀಡಿಯೋಗಳನ್ನ ಅಪ್ಲೋಡ್ ಮಾಡತ್ತೀವಿ. ಸೊ ಫ್ರೆಂಡ್ಸ್, ಆ ಅಪ್ಲೋಡ್ ಆಗಿದಂಥ ವೀಡಿಯೋಗಳು ಸ್ಟುಡಿಯೋದಾಗ ತೋರಿಸವಲ್ದು, ಎಲ್ಲೂ ಕೂಡ ತೋರಿಸವಲ್ದು ಅಂತ ಹೇಳತ್ತಿದ್ರು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇವತ್ತಿಗೆ ಇವ ಒಂದು ಪ್ರಾಬ್ಲಮ್ಗೆ, ಈ ಒಂದು ಇಶ್ಯೂಸ್ಗೆ ಸೊಲ್ಯೂಷನ್ ತೊಗೊಂಬರತ್ನು. ಮತ್ತು ಈ ಸೊಲ್ಯೂಷನ್ ಅನ್ನಕರ ಏನ, ಇದಕ್ಕೆ ನಿಮ್ಗೆ ಕ್ಲಾರಿಟಿ ಕೊಡತ್ನು, ಈ ಒಂದು ಪ್ರಾಬ್ಲಮ್ ಎದಕ್ಕಾಗೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ ಬಂದುಬಿಟ್ಟು ಒಂದು 50% ಪೀಪಲ್ಸ್ಗಳಿಗೆ ಈ ಒಂದು ಪ್ರಾಬ್ಲಮ್ ಅನ್ನೋದು ಫೇಸ್ ಮಾಡತ್ತಾರು. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ನ ಫೇಸ್ ಆಗಕ್ಕೆ ಕಾರಣ, ಈ ಒಂದು ಪ್ರಾಬ್ಲಮ್ ಬರೋಕೆ ಕಾರಣ ಎಲ್ಲನೂ ಹೇಳ್ತನು. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ಲಾರ್ದ ಪೇಷನ್ಸಿಂದ ನೋಡಿರಿ. ಮತ್ತು ವಿಡಿಯೋನ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ. ಮತ್ತು ಇವು ಟ್ರೆಂಡಿಂಗ್ ಇರ್ಬೋದು, ಪ್ರೆಸೆಂಟ್ ಇರ್ಬೋದು, ಯಾವ್ದಾದ್ರು ಬೇಕಾದಾಗ ಇರ್ಬೋದು, ನಿಮಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ ಕಂಟೆಂಟು ಇರ್ತಾವೆ ಇದ್ರಾಗ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳತ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋನು, ಯಾವಾಗ ಈ ಒಂದು ಪ್ರಾಬ್ಲಮ್ ಬರತೈತಿ ಅಂತೇಳಿ. ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ, ಸೊ ಫ್ರೆಂಡ್ಸ್, ಯೂಟ್ಯೂಬ್ನ್ಯಾಗ ನಿಮಗೆ ಮೊದಲು ಒಂದು ರೀಸೆಂಟಾಗಿ ನಾವು ವಿಡಿಯೋ ಮಾಡಿದ್ನಿ ಟೆಕ್ನಿಕಲ್ ಇಶ್ಯೂಸ್ ಅಂತೇಳಿ. ಅಂದ್ರೆ ಈಗ ಸಡನ್ನಾಗಿ ನಮ್ಮ ಒಂದು ವ್ಯೂಸ್ಗಳು ಡೌನ್ ಆಗೋದು, ನಾವು ಸಡನ್ನಾಗಿ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳನ್ನ ತೋರ್ಸಂಗಿಲ್ಲ. ಅಂದ್ರೆ ಒಂದು 5ರಿಂದ 10,000 ಸಬ್ಸ್ಕ್ರೈಬರ್ಸ್ ಡಿಕ್ರೀಸ್ ಆಗಿದ್ದು ತೋರಿಸ್ತಾರೆ. ಸೊ ಫ್ರೆಂಡ್ಸ್, ಈ ಥರ ಒಂದು ಟೆಕ್ನಿಕಲ್ ಇಶ್ಯೂ ಯೂಟ್ಯೂಬ್ನ್ಯಾಗ ಹಾಕಿರ್ತೈತಿ. ಅದರ ಟೈಪನ್ನು ಈ ಒಂದು ಪ್ರಾಬ್ಲಮ್ನು ಅದರ ಟೈಪ್ನ ಬರ್ತೈತಿ. ಹೆಂಗಪ್ಪ ಅಂದ್ರೆ ಇದು ಒಂಥರ ಗ್ಲೀಚ್ ಇದ್ದಂಗಿದೆ. ಗ್ಲೀಚಸ್ ಅಂದ್ರೆ ಈಗ ನಮ್ದೊಂದು ಅಪ್ಲೋಡ್ ಮಾಡಿರ್ತೀವಿ, ಅಪ್ಲೋಡ್ ಮಾಡಿದ ಅವ್ರು ತೋರ್ಸಂಗಿಲ್ಲ. ಅದನ್ನು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಗ್ಲೀಚ್ ಪ್ರಾಬ್ಲಮ್ ಆಕೈತೆ ಆ ಒಂದು ಟೈಮ್ನ್ಯಾಗ. ಅದು ಕೂಡ ಟೆಕ್ನಿಕಲ್ ಇಶ್ಯೂ ಒಳಗನ ಬರ್ತೈತಿ, ಆದ್ರೆ ಗ್ಲೀಚ್ ಆಗಿ ಇದನ್ನ ತೋರಿಸ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಇದು ಸರಿ ಆಕೈತಿ. ಒಂದು 2-3 ದಿನ ಟೈಮ್ ತೊಗೋಬೋದು ಅಥವಾ ಇವತ್ತು ಸಂಜೆ ಅನ್ಕೋ ಸರಿ ಆಗ್ಬೋದು. ಸೊ ಫ್ರೆಂಡ್ಸ್, ಜಾಸ್ತಿ ದಿನ ಕಾಯುವಂಥ ಅವಶ್ಯಕತೆ ಇಲ್ಲ. ಒಟ್ಟು ಆದಷ್ಟು ಜಲ್ದಿನ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನನ್ನು ತೊಗೊಂಬರ್ತಾರೆ ಯೂಟ್ಯೂಬ್ನವರು. ಸೊ ಫ್ರೆಂಡ್ಸ್, ಅವ್ರಿಗೆ ಅತಿ ಓವರ್ಲೋಡ್ ಅಥವಾ ಸರ್ವರ್ ಬಿಜಿ ಆಗೋಣ ಅವ್ರಿಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕರೆಕ್ಟಾಗಿ ಅವ್ರಿಗೆ ಸಿಗ್ತಿರಂಗಿಲ್ಲ ಅಥವಾ ಗ್ಲೀಚಾಗಿ ತೋರಿಸ್ತಿರ್ತೈತೆ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ ಸೊಲ್ಯೂಷನ್ಗೆ ಅವರ ಕೊಡ್ತಾರೆ, ನೀವೇನು ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸುಮ್ಮ ನಿಮ್ಮ ಪಾಡಿಗೆ ನೀವು ಯೂಟ್ಯೂಬ್ನ ನೋಡ್ಕೋತೀರಿ, ಯೂಟ್ಯೂಬ್ನಾಗ ವೀಡಿಯೋ ಅಪ್ಲೋಡ್ ಮಾಡ್ಕೋತೀರಿ, ಎಲ್ಲನೂ ಸರಿ ಆಕೈತಿ. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿನ ಇಲ್ಲಿಗೆ ಮುಗ್ಸಾಕತ್ತನು. ಇದು ಈ ಒಂದು ಮಾಹಿತಿ ನಿಮಗೆ ಎಲ್ಲ ಕರೆಕ್ಟಾಗಿ ಸಿಕ್ಕತ್ತೆ ತಿಳ್ಕೊಂಡು ಇವತ್ತಿನ ಒಂದು ವೀಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿರಿ. ಇಷ್ಟ ಆತಪ್ಪ ಅಂದ್ರೆ ನಿಮಗೊಂದು ವೀಡಿಯೋ ಲೈಕ್ ಕೊಡಿರಿ. So friends, okay friends, bye, tata.